ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಪಿತನ ವರವ ಪಡೆದ ನೀನು ಗಣಗಳಿಗೆ ಅಧಿಪತಿ. ಪಿತನ ವರವ ಪಡೆದ ನೀನು ಗಣಗಳಿಗೆ ಅಧಿಪತಿ. ಮಾತೆ ಮೈಯ ಬೆವರಿನಿಂದ ಮೂಡಿ ಬಂದ ಮೂರುತಿ. ಮಾತೆ ಮೈಯ ಬೆವರಿನಿಂದ ಮೂಡಿ ಬಂದ ಮೂರುತಿ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಮುದ್ದು ಗೌರಿ ಸುತನೆ ನಿನ್ನ ಮೋದದಿಂದ ಪೂಜಿಪೆ ಮೋದಕಾದಿ ಭಕ್ಷ್ಯಗಳನ್ನು ನಿನಗೆ ನೈವೇದಿಸಿ. ಮುದ್ದು ಗೌರಿ ಸುತನೆ ನಿನ್ನ ಮೋದದಿಂದ ಪೂಜಿಪೆ ಮೋದಕಾದಿ ಭಕ್ಷ್ಯಗಳನ್ನು ನಿನಗೆ ನೈವೇದಿಸಿ. ಧೂಪದೀಪ ಹಚ್ಚಿ ನಿನಗೆ ಮಂಗಳಾರತಿಯನು ಬೆಳಗಿ. ಧೂಪದೀಪ ಹಚ್ಚಿ ನಿನಗೆ ಮಂಗಳಾರತಿಯನು ಬೆಳಗಿ. ಭಾನುಕೋಟಿ ತೇಜ ನಿನಗೆ ಬಾರಿ ಬಾರಿ ನಮಿಸುವೆ. ಭಾನುಕೋಟಿ ತೇಜ ನಿನಗೆ ಬಾರಿ ಬಾರಿ ನಮಿಸುವೆ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಶೂಲಪಾಣಿ ಸುತನೆ ನೀನು ಶೂರ್ಪಕರ್ಣ ದೇವನೇ, ಶುದ್ಧ ಮನದಿ ನಿನ್ನ ನಾನು ಶ್ರದ್ಧೆಯಿಂದ ಭಜಿಸುವೆ. ಶೂಲಪಾಣಿ ಸುತನೆ ನೀನು ಶೂರ್ಪಕರ್ಣ ದೇವನೇ, ಶುದ್ಧ ಮನದಿ ನಿನ್ನ ನಾನು ಶ್ರದ್ಧೆಯಿಂದ ಭಜಿಸುವೆ. ಸಿದ್ಧಿ ಬುದ್ಧಿ ಪ್ರಿಯನೆ ನೀನು ಸಿದ್ಧಿಯನು ಮಾಡಯ್ಯ. ಸಿದ್ಧಿ ಬುದ್ಧಿ ಪ್ರಿಯನೆ ನೀನು ಸಿದ್ಧಿಯನು ಮಾಡಯ್ಯ. ಬಿದ್ದು ಬೇಡ್ವ ನಮಗೆ ನೀನು ವಿದ್ಯೆ ಬುದ್ಧಿ ನೀಡಯ್ಯ. ಬಿದ್ದು ಬೇಡ್ವ ನಮಗೆ ನೀನು ವಿದ್ಯೆ ಬುದ್ಧಿ ನೀಡಯ್ಯ.
ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ರುದ್ರಸುತನೆ ನೀನು ನನ್ನ ಕ್ಷುದ್ರ ಮನವ ಮರ್ದಿಸಿ ಭದ್ರವಾಗಿ ನನ್ನ ಮನದಿ ನೆಲೆಸು ನೀನು ನಿತ್ಯದಿ. ರುದ್ರಸುತನೆ ನೀನು ನನ್ನ ಕ್ಷುದ್ರ ಮನವ ಮರ್ದಿಸಿ ಭದ್ರವಾಗಿ ನನ್ನ ಮನದಿ ನೆಲೆಸು ನೀನು ನಿತ್ಯದಿ. ಸತ್ಯ ಮಾರ್ಗದಲ್ಲಿ ನಡೆಸು ಜ್ಞಾನ ಜ್ಯೋತಿ ಬೆಳಗಿನಿ. ಸತ್ಯ ಮಾರ್ಗದಲ್ಲಿ ನಡೆಸು ಜ್ಞಾನ ಜ್ಯೋತಿ ಬೆಳಗಿನಿ. ಶರಣು ಬಂದು ನಿನ್ನಲಿಂದು ಪ್ರಾರ್ಥಿಸುವೆ ದೇವನೇ. ಶರಣು ಬಂದು ನಿನ್ನಲಿಂದು ಪ್ರಾರ್ಥಿಸುವೆ ದೇವನೇ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಪಿತನ ವರವ ಪಡೆದ ನೀನು ಗಣಗಳಿಗೆ ಅಧಿಪತಿ. ಪಿತನ ವರವ ಪಡೆದ ನೀನು ಗಣಗಳಿಗೆ ಅಧಿಪತಿ. ಮಾತೆ ಮೈಯ ಬೆವರಿನಿಂದ ಮೂಡಿ ಬಂದ ಮೂರುತಿ. ಮಾತೆ ಮೈಯ ಬೆವರಿನಿಂದ ಮೂಡಿ ಬಂದ ಮೂರುತಿ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ. ಆದಿವಂದ್ಯ ಗಣಪತಿ ನಿನ್ನ ನಾಮದ ಸ್ತುತಿ ಗೈವೆ ನಾನು ದಿನವೂ ನೀಡು ನಮಗೆ ಸನ್ಮತಿ.